Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದಲ್ಲಿ ದಸರಾ ಹಬ್ಬದ ಸಂಭ್ರಮ. ದಸರಾ ಹಬ್ಬದ ಅಂಗವಾಗಿ ಚನ್ನಗಿರಿಯ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಇರುವಂತಹ ದೇಗುಲಗಳಲ್ಲಿ ವಿಶೇಷವಾದ ಪೂಜಾ ಅಲಂಕಾರ ಮತ್ತು ದೀಪಾಲಂಕಾರವನ್ನು ಮಾಡುವ ಮೂಲಕ ಹಬ್ಬದ ಸಂಭ್ರಮದ ಆಚರಣೆಯನ್ನು ಮಾಡಲಾಗ್ತಾ ಇದೆ. ಚನ್ನಗಿರಿ ಪಟ್ಟಣದ ಬೀರಲಿಂಗೇಶ್ವರ ಸ್ವಾಮಿ ದೇಗುಲದಲ್ಲಿಯೂ ಸಹ ವಿಶೇಷವಾದ ಪೂಜೆ ಮತ್ತು ಹೂವಿನ ಅಲಂಕಾರವನ್ನು ಮಾಡಲಾಗಿದ್ದು, ಪ್ರತಿ ದಿನವೂ ಸಹ ದಾಸೋಹದ ವ್ಯವಸ್ಥೆಯನ್ನು ಸಮಿತಿಯ ವತಿಯಿಂದ ಮಾಡಲಾಗ್ತಾ ಇದೆ. ಕಳೆದ 2 ವರ್ಷಗಳಿಂದ ದೇಗುಲವನ್ನು ನೂತನವಾಗಿ ಪ್ರಾರಂಭ ಮಾಡಲಾಗಿದ್ದು, ಈ 2 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು, ದಸರಾ ಹಬ್ಬದ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಗ್ತಾ ಇದೆ ಅಂತೇಳಿ ಒಂದು ಕುರುಬ ಸಮಾಜದ ನಗರದ ಒಂದು ಅಧ್ಯಕ್ಷರಾದಂಥ ಕೆ.ಆರ್. ಗೋಪಿಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಉತ್ಸವದ ಬನ್ನಿ ಮುಡಿಯುವ ಕಾರ್ಯಕ್ರಮವನ್ನು ಸಹ ದೇಗುಲದ ಆವರಣದಲ್ಲಿ ನಡೆಸಲಾಗಿದ್ದು, ಚನ್ನಗಿರಿಯ ಜನತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತೇಳಿ ಮನವಿಯನ್ನ ಮಾಡಿದರು. ಚನ್ನಗಿರಿ ಪಟ್ಟಣದ ಬೀರಲಿಂಗೇಶ್ವರ ದೇಗುಲದಲ್ಲಿ ಬೀರಲಿಂಗೇಶ್ವರ ಸ್ವಾಮಿಗೆ ವಿಶೇಷವಾದ ಒಂದು ಪೂಜಾ ಅಲಂಕಾರವನ್ನು ಮಾಡಿರುವಂತಹ ದೃಶ್ಯವನ್ನು ನೀವು ನೋಡಬಹುದಾಗಿದೆ. ವಿಶೇಷವಾದ ಒಂದು ಅಲಂಕಾರವನ್ನು ದೇಗುಲದ ಸಮಿತಿಯ ವತಿಯಿಂದ ಮಾಡಲಾಗಿದೆ. ಪ್ರತಿ ವರ್ಷವೂ ದಸರಾ ಹಬ್ಬದ ಅಂಗವಾಗಿ ಈ ರೀತಿಯ ವಿಶೇಷವಾದ ಪೂಜಾ ಅಲಂಕಾರಗಳನ್ನು ಮಾಡುತ್ತಾ ಬಂದಿದ್ದು, ಈ ಬಾರಿ ವಿಶೇಷ ಸಹ ಆಗಿದೆ.
ಅವಾಗಲೇ ತಕೋಬೋದು ಏನಾಯ್ತಲ್ಲ. ನಾನು ಬರ್ತೇನೆ.
ನಿಧಾನ ನಿಧಾನ.
ಬರ ಬರ ಬರ.
ಏನು ಆಗಲ್ಲ, ಹೋಗು. ಅಲ್ಲಿ ಸಾಲ್ ಮಾಡಿ ನಿಂತ್ಕೊಂಡ್ರು, ನೀನ್ ಫೋಟೋ ತೆಗಿತೀಯ ಅಂತ.
ಶ್ರೀ ಬೀರಲಿಂಗೇಶ್ವರ ಸೇವಾ ಸಮಿತಿ ಚನ್ನಗಿರಿ ಎರಡನೇ ವರ್ಷದ ದಸರಾ ಮಹೋತ್ಸವ ಅದ್ಧೂರಿಯಾಗಿ ಆಚರಿಸಲು ಸಮಾಜದಿಂದ ಒಂದು ಸಭೆ ಸೇರಿ ಗೌಡರು, ಒಡೆಯರು, ಬುದ್ಧಿವಂತರು ಹಾಗೂ ಪೂಜಾರಪ್ಪರವರ ಹಾಗೂ ನಮ್ಮ ಸಮಾಜದ ಹಿರಿಯರ ಒಂದು ನೇತೃತ್ವದಲ್ಲಿ ಏನು 10 ದಿವಸಗಳ ಕಾಲ ಈ ಒಂದು ದಸರಾ ಮಹೋತ್ಸವ ನಡೆಯುತ್ತದೆ. ಅದಕ್ಕೆ ನಮ್ಮ ಸಮಾಜ ಬಾಂಧವರು ಅತಿ ಹೆಚ್ಚಿನ ಸಾರಿ ಅತಿ ಹೆಚ್ಚಿನದಾಗಿ 10 ದಿವಸಗಳ ಕಾಲ ಈ ಒಂದು ದಸರಾ ಮಹೋತ್ಸವ ಆಚರಿಸಲು ತೀರ್ಮಾನಿಸಿದ್ದು, ನಾಲ್ಕನೇ ದಿವಸದ ವಿಶೇಷ ಪೂಜೆ ಈಗಾಗಲೇ ನಡೆಯುತ್ತದೆ. ಇದಕ್ಕೆ ನಮ್ಮ ಚನ್ನಗಿರಿಯ ಸಮಸ್ತ ಸಮಾಜ ಬಾಂಧವರು, ಸಮಸ್ತ ಎಲ್ಲ ಸಮಾಜದ ವರ್ಗದವರು ಈ ಒಂದು ದಸರಾ ಮಹೋತ್ಸವಕ್ಕೆ ನಮಗೆ ಸಹಕಾರ ನೀಡುತ್ತಾರೆ. ಅವರಿಗೆ ನಮ್ಮ ಸಮಾಜದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ 2ನೇ ತಾರೀಕು ಸ್ವಾಮಿಯ ಒಂದು ಮೆರವಣಿಗೆಯೊಂದಿಗೆ ಗಂಗೆ ಪೂಜೆ ಮುಗಿಸಿ, ಬನ್ನಿ ಮಂಟಪದಲ್ಲಿ ಬನ್ನಿ ಪೂಜೆ ಮುಗಿಸಿ ಹಾಗೂ ನಮ್ಮ ಚನ್ನಗಿರಿಯ ನಮ್ಮ ರಾಜಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ನಮ್ಮ ದೇವಸ್ಥಾನದ ಆವರಣದಲ್ಲಿ ನಮ್ಮ ಸಮಾಜದ ಗೌಡರ ನೇತೃತ್ವದಲ್ಲಿ ಅಂಬನ್ನು ಒಡೆದು, ಅವತ್ತು ವಿಶೇಷವಾಗಿ ಅಂಬನ್ನು ಒಡೆದು ಈ ಒಂದು ಕಾರ್ಯಕ್ಕೆ ನಾವು ವಿದ್ಯುಕ್ತವಾಗಿ ವಿರಾಮ ಕೊಡುತ್ತೇವೆ. ಅವತ್ತಿನ ದಿವಸ ಎಲ್ಲ ಸಮಾಜ ಬಾಂಧವರು, ಎಲ್ಲ ಸಮಾಜದ ವರ್ಗದ ಮುಖಂಡರು, ಹಿರಿಯರು, ಸಮಾಜದ ಬಾಂಧವರು ಬಂದು ಈ ಒಂದು ಕಾರ್ಯಕ್ಕೆ ಯಶಸ್ವಿಯಾಗಿ ನಡೆಸಿಕೊಡಲು ನಾವು ಕೇಳಿಕೊಳ್ಳುತ್ತೇವೆ. ನಾಲ್ಕು ನಾಲ್ಕು ಐದೈದು ವಟಾರದವರು ಸೇರಿ ಅದ್ಧೂರಿಯಾಗಿ ನಡೆಸಲು ಈ ವರ್ಷ ನಾವು ತೀರ್ಮಾನಿಸಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ವಟಾರ ಹಾಗೂ ವಂಶಸ್ಥರು ಈ ಒಂದು ಸ್ವಾಮಿಯ ಪೂಜೆಯೊಂದಿಗೆ ಮತ್ತು ಡೈಲಿ ಅನ್ನ ಸಂತರ್ಪಣೆಯೊಂದಿಗೆ ನೆರವೇರಿಸ್ತಿದ್ದಾರೆ. ಆ ಎಲ್ಲ ವಂಶಸ್ಥರಿಗೆ, ವಟಾರದವರಿಗೆ, ವಂಶಸ್ಥರಿಗೆ ನಾವು ಸಮಾಜ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.